ಸರ್ವಶಕ್ತಿಶಾಲಿ ದೇವರೇ, ನಾನು ನನ್ನಂತೆಯೇ ವಿನಯಭರಿತ ಮತ್ತು ಮುರಿದ ಹೃದಯದಿಂದ ನಿಮ್ಮ ಮುಂದೆ ಬರುವೆನು. ನೀವು ಪವಿತ್ರನೂ ನ್ಯಾಯವಂತನೂ ಆಗಿದ್ದೀರ ಮತ್ತು ನಾನು ನಿಮ್ಮ ಇಚ್ಛೆಯನ್ನು ಹಲವಾರು ಬಾರಿ ಮೀರಿ ನಡೆದೆ ಎಂದು ಒಪ್ಪಿಕೊಳ್ಳುತ್ತೇನೆ. ನಾನು ನನ್ನ ಚಿಂತನೆಗಳಲ್ಲಿ, ಮಾತುಗಳಲ್ಲಿ ಮತ್ತು ಕೃತ್ಯಗಳಲ್ಲಿ ಪಾಪಮಾಡಿದ್ದೇನೆ, ಅರಿತಿದ್ದರೂ ಅಥವಾ ಅರಿಯದೆ, ಮತ್ತು ಯಾವಾಗಲೂ ನಿಮ್ಮ ಆತ್ಮದ ಮಾರ್ಗದರ್ಶನವನ್ನು ಅನುಸರಿಸಿಲ್ಲ. ಪ್ರಭು, ನಾನು ನನ್ನ ಎಲ್ಲಾ ಪಾಪಗಳನ್ನು ನಿಮ್ಮ ಮುಂದೆ ತಿಳಿಸುತ್ತೇನೆ, ಏನೂ ಮರೆಮಾಚದೆ. ನನ್ನನ್ನು ನಿಮ್ಮ ಪ್ರೀತಿಯಿಂದ ದೂರವಿರುವ ಎಲ್ಲಾ ತಪ್ಪುಗಳು ಮತ್ತು ಭಾರಗಳನ್ನು ನಿಮ್ಮ ಕಾಲುಮೂಲೆಗಳ ಮುಂದೆ ಇಡುತ್ತೇನೆ. ಲೋಕದ ಪಾಪಗಳನ್ನು ಹೊತ್ತಿರುವ ನಿರ್ದೋಷ ಮೇಷಿ ಯೇಸು ಕ್ರಿಸ್ತನ ಅಮೂಲ್ಯ ರಕ್ತದಿಂದ ನನ್ನನ್ನು ಶುದ್ಧಗೊಳಿಸಿ. ಕೃಪಾಶೀಲ ತಂದೆ, ನನ್ನ ಮೇಲೆ ಕರುಣೆಯನ್ನು ತೋರಿಸಿ, ನನ್ನನ್ನು ನಿಮ್ಮ ಹಾಜರಾತಿಯಿಂದ ದೂರವಿಸಬೇಡಿ, ಬದಲಾಗಿ ನನ್ನನ್ನು ನವೀಕರಿಸಿ ಮತ್ತು ಶುದ್ಧಗೊಳಿಸಿ. ನನ್ನೊಳಗೆ ವಿನಯ ಮತ್ತು ನಂಬಿಕೆಯ ಭರಿತ ಹೊಸ ಹೃದಯವನ್ನು ಸೃಷ್ಟಿಸಿ, ನನ್ನಲ್ಲಿ ರಕ್ಷಣೆ ಸಂಧಾನದ ಸಂತೋಷವನ್ನು ಹಿಂತಿರುಗಿಸಿ ಮತ್ತು ನಿಮ್ಮ ವಚನದ ಅನುಸರಣೆಯಲ್ಲಿ ನನ್ನನ್ನು ಬಲಪಡಿಸಿ. ಪ್ರಭು ಯೇಸು, ನಾನು ನಿಮ್ಮನ್ನು ನನ್ನ ರಕ್ಷಕ ಹಾಗೂ ಪ್ರಭು ಎಂದು ಒಪ್ಪಿಕೊಳ್ಳುತ್ತೇನೆ. ನನ್ನ ಜೀವನದ ಮೇಲೆ ಆಳ್ವಿಕೆ ವಹಿಸಿ, ನನ್ನ ಹೆಜ್ಜೆಗಳನ್ನು ಮಾರ್ಗದರ್ಶನ ಮಾಡಿ ಮತ್ತು ನ್ಯಾಯ ಮಾರ್ಗದಲ್ಲಿ ನನ್ನನ್ನು ನಡೆಸಿ. ನಿಮ್ಮ ಪವಿತ್ರಾತ್ಮ ನನ್ನನ್ನು ಬಲಪಡಿಸಿ, ಕಲಿಸಿ, ನಾನು ಸತ್ಯ ಮತ್ತು ಪ್ರೀತಿಯಲ್ಲಿ ಬದುಕಲು ಸಹಾಯ ಮಾಡಲಿ. ನನ್ನ ಕೃತ್ಯಗಳ ಮೇಲೆ ಅವಲಂಬಿಸದೆ ನಿಮ್ಮ ಅನಂತ ಕೃಪೆಯ ಮೇಲೆ ಅವಲಂಬಿತವಾದ ನಿಮ್ಮ ಕ್ಷಮೆಗೆ ಧನ್ಯವಾದಗಳು. ನಿಮ್ಮಲ್ಲಿ ನನ್ನ ಪಾಪಗಳು ಕ್ಷೇಮಗೊಳ್ಳಿದ್ದು, ನನ್ನ ಭವಿಷ್ಯವು ಭರವಸೆಯಿಂದ ಪುನರುಜ್ಜೀವನಗೊಂಡಿದೆ. ಶಕ್ತಿಶಾಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.